ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನನ್ನ ಕೈಯಲ್ಲಿ ರುದ್ರಾಕ್ಷಿ ಮಣಿದು ಒಂದು ಬ್ರಾಸ್ಲೆಟ್ನ ಹಾಕೊಂಡಿದ್ದೀನಿ. ಯಾವ ರೀತಿ ವಾಚಲ್ಲಿ ಸಿಸ್ಟಮ್ ಇರುತ್ತೋ ಅದೇ ರೀತಿಯಾದಂತಹ ಒಂದು ಸಿಸ್ಟಮಲ್ಲಿ, ಲಾಕಿಂಗ್ ಸಿಸ್ಟಮಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದು ಕೂಡ ಬ್ರ್ಯಾಂಡೆಡ್ದು ಸ್ನೇಹಿತರೆ, ರಾಣಿ ಗೋಲ್ಡ್ ಅವ್ರದ್ದು. So water proof, 2 years warranty ಇರುತ್ತೆ. ಪ್ಯೂರ್ ಒಂದು ಕಾಪರಲ್ಲಿ ಮಾಡಿರುವಂತಹ ಒಂದು ಬ್ರಾಸ್ಲೆಟ್ ಅಂತ ಹೇಳ್ಬೋದು. ನೋಡಿ, ಇದರ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಸುತ್ತಲೂ ಎರಡೂ ಸೈಡು ಒಂದು ಲಾಕಿಂಗ್ ಸಿಸ್ಟಮನ್ನು ಕೊಟ್ಟು ಲಾಕ್ ಮಾಡಿದ್ದಾರೆ. ಮತ್ತು ಎರಡಕ್ಕೂ ಪ್ರತಿಯೊಂದು ಕೂಡ ಎರಡೂ ಸೈಡು ಕ್ಯಾಪನ್ನು ಹಾಕಿದ್ದಾರೆ ರುದ್ರಾಕ್ಷಿಗೆ. ಆಮೇಲೆ ರುದ್ರಾಕ್ಷಿಯನ್ನು ನಿಧಾನಕ್ಕೆ ಗಮನಿಸಿ. ಇದು ಸಪ್ತಮುಖಿ ಒಂದು ರುದ್ರಾಕ್ಷಿ ಅಂತ ಹೇಳ್ತಾರೆ. ಏಳು ಮುಖಗಳಿರ್ತವೆ ಈ ರುದ್ರಾಕ್ಷಿಗೆ. ಒರಿಜಿನಲ್ ರುದ್ರಾಕ್ಷಿ ಮಣಿಗಳಿಂದ ಮಾಡಿರುವಂಥದ್ದು. ಇದನ್ನು ಕೈಯಲ್ಲಿ ಹಾಕ್ಕೊಂಡ್ರೆ ಮನಃಶಾಂತಿ ಸಿಗುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಒಂದು ಏನು ದೃಷ್ಟಿ ಇರಬಹುದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಒಂದು ವಿಚಾರಗಳು ನಿಮ್ಮನ್ನು ಕಾಡೋದಿಲ್ಲ ಅಂತಲೂ ಹೇಳ್ತಾರೆ. ಸೊ ಇದನ್ನು ಬೇಕು ಅಂತ ಹೇಳಿದ್ರೆ ಒಂದು ಸೆಟ್ಗೆ ಜಸ್ಟ್ 450 ಆಗುತ್ತೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಸೆಟ್ನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಇದು ಆಲ್ಮೋಸ್ಟ್ ಸೆವೆನ್ ಲೇಯರ್ಸ್ ಅಂತ ಹೇಳ್ಬೋದು. ನೋಡ್ರಿ, ಒಂದು ಲೇಯರ್ ಫ್ಲವರ್ ಅನ್ನ ಕೊಟ್ಟಿದ್ದಾರೆ, ಒಂದು ಲೇಯರ್ ಪರ್ಲ್ ಇದೆ, ಒಂದು ಲೇಯರ್ ದಪ್ಪ ವೈಟ್ ಸ್ಟೋನ್ ಇದೆ, ಒಂದು ಲೇಯರ್ ವೈಟ್ ಸ್ಟೋನ್ ಇದೆ, ಒಂದು ಲೇಯರು ಮಲ್ಟಿ ಕಲರ್ ಸ್ಟೋನ್ ಇದೆ, ಮತ್ತೊಂದು ಲೇಯರು ಸಂಪೂರ್ಣ ವೈಟ್ ಸ್ಟೋನ್ ಇದೆ. ಆ ನಂತರ ಬಂದ್ಬಿಟ್ಟು ಓವಲ್ ಶೇಪ್ದು ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಆ ಒಂದು ಶೇಪ್ ನೋಡಿ, ಎಷ್ಟು ಚೆನ್ನಾಗಿ ಶೇಪ್ ಕೊಟ್ಟಿದ್ದಾರೆ ಅಂತ. ಬೊಂಬಾಟಾಗಿದೆ. ಮೇಲ್ಗಡೆ ಹೋಲ್ಡಿಂಗ್ಸು ಅಷ್ಟೇ ಪರ್ಲಲ್ಲೇ ಮಾಡಿದ್ದಾರೆ, ಸಾರಿ, ಸ್ಟೋನಲ್ಲೇ ಮಾಡಿದ್ದಾರೆ. ಸಕ್ಕತ್ತಾಗಿದೆ. ಮತ್ತು ನಮ್ಮಲ್ಲಿ ಸಿಗುವಂಥ ಪಟ್ಟಿ ಚೈನ್ಗಳೆಲ್ಲನೂ ಹೆವಿ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ. ಮತ್ತು ಲೆಂತ್ ಆಫ್ the chain ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲ ಕಾಪರ್ ಬೇಸ್ಡ್ ಸೆಟ್ಟು. ನಾನು ಮೊದಲೇ ಹೇಳಿದ್ನಲ್ಲ, 2 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಲಾಸ್ಟ್ ಟೈಮ್ ಅಷ್ಟೇ, ಈ ಇಯರಿಂಗ್ಸ್ ಬಂದಾಗ ಪಟ್ಟಂತ ಸ್ಟಾಕ್ ಔಟ್ ಆಗ್ಬಿಡ್ತು. ತುಂಬ ಕಸ್ಟಮರ್ಗೆ ಇದು ಸಿಕ್ಕಿಲ್ಲ ಅಂದ್ಬಿಟ್ಟು ಮತ್ತೆ ರೀಸ್ಟಾಕ್ ಮಾಡಿಸಿರುವಂಥ ಐಟಮು. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ಇಯರಿಂಗ್ಸು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಇಯರಿಂಗ್ಸ್ಗೆ ಸುತ್ತಲೂ ಕೂಡ ಸ್ಟೋನ್ಗಳಿದ್ದಾವೆ. ಮೇಲ್ಗಡೆನೂ ಕೂಡ ಮೂರು ಸ್ಟೋನ್ ಇದೆ ಮತ್ತು ಸುತ್ತಲೂ ಸ್ಟೋನ್ ಕೊಟ್ಟು ಮಧ್ಯ ಸ್ಟೋನ್ ಕೊಟ್ಟಿದ್ದಾರೆ. ಇದು ಹಾಕೊಳ್ಳೋದು ಹೆಂಗೆ ಅಂದರೆ, ಬ್ಯಾಕ್ ಸೈಡ್ ತಿರುಗಿಸಿ ನೋಡಿ, ತೋರಿಸ್ತಾ ಇದೀವಿ ನೋಡಿ. ಜಸ್ಟ್ ಪುಷಪ್ ಟೈಪು, ಸುಮ್ಮನೆ ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಆಗುತ್ತೆ. ನೋಡಿ, ನಿಧಾನಕ್ಕೆ ತೋರಿಸುತ್ತಾಳೆ ನಮ್ಮ ಹುಡುಗಿ. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಏಡಿ ಸ್ಟೋನು, ಕಾಪರ್ ಸೆಟ್ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡು ಅಷ್ಟೇನೆ ಸ್ನೇಹಿತರೆ, ಹುಕ್ಕು ಆರಾಮಾಗಿ ಹಾಕೊಂಡು ಪ್ರೆಸ್ ಮಾಡಿದ್ರೆ ಆಯಿತು ಸ್ನೇಹಿತರೆ. ಇದೆಲ್ಲ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ, ಯಾಕೆಂದರೆ ಪ್ಯೂರ್ ಕಾಪರಲ್ಲಿ ಮಾಡಿರೋದ್ರಿಂದ. ರೇಟ್ ಕೇಳಿದ್ರೆ ಜಸ್ಟ್ ಟೂ 220 ಇದೆ. ಬೇಗ ಸ್ಟಾಕ್ ಔಟ್ ಆಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಟೈಮ್ ತಗೋಬೇಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸನ್ನು ತೊಗೊಂಬಂದಿನಿ. ಎಸ್, ಆಲ್ಮೋಸ್ಟ್ ಲೆಂತ್ನು ಕೂಡ ತುಂಬಾ ಚೆನ್ನಾಗಿದೆ. 24 ಇಂಚಸ್ ಇದೆ ಅಂತ ಹೇಳ್ಬೋದು. ಮತ್ತು ತುಂಬ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ದಪ್ಪ ದಪ್ಪದು ಗೋಲ್ಡ್ ಬಾಲ್ಸ್ನ ಎರಡು ಲೈನನ್ನು ಕೊಟ್ಟಿದ್ದಾರೆ, ಮತ್ತು ಚೈನನ್ನು ಕೊಟ್ಟಿದ್ದಾರೆ, ನಕ್ಲೆಸನ್ನು ಕೊಟ್ಟಿದ್ದಾರೆ. ಆ ನಂತರ ಬಂದ್ಬಿಟ್ಟು ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಅಲ್ಲ, ಥ್ರೆಡ್ ಟೈಪು, ಕ್ರಿಸ್ಟಲ್ ಬೀಡ್ಸ್ ಇರುವಂಥದ್ದು, ಲಕ್ಷ್ಮಿ ಇರುವಂತಹ ಒಂದು ಇಯರಿಂಗ್ಸು. ನೋಡಿ, ಸಖತ್ತಾಗಿದೆ ಕ್ವಾಲಿಟಿ. ಮತ್ತು ಬ್ಯಾಕ್ ಸೈಡ್ಗೆ ಚೈನು ಕೊಟ್ಟಿದ್ದಾರೆ. ಇದೆಲ್ಲಾನು 3 ಗ್ರಾಮ್ ಗೋಲ್ಡ್ದು. ನೋಡಿ, ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾನೇ ಚೆನ್ನಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಆ ಕಡೆ ಈ ಕಡೆ ಬಂದು ಎರಡೆರಡು ಲಕ್ಷ್ಮಿ, ಟೋಟಲ್ ಐದು ಲಕ್ಷ್ಮಿ ಇದೆ. ಮತ್ತೆ ಒಂದು ಪೀಕಾಕ್, ಈ ಕಡೆ ಒಂದು ಪೀಕಾಕು, ಈ ಕಡೆ ಒಂದು ಪೀಕಾಕ್ ಕೊಟ್ಟಿದ್ದಾರೆ. ಮತ್ತೆ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮು 2 ಡೇಸ್ ಬ್ಯಾಕು ಇದರಲ್ಲೇ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದೆ. ಅದಂತೂ ತುಂಬಾ ಸೂಪರ್ ಡೂಪರ್ ಹಿಟ್ಟು. ಸೊ ಅದರಲ್ಲಿ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ದು ಪಂಚಲಕ್ಷ್ಮಿ ಇದು ಒಂದು ಈ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಮತ್ತು ಇಯರಿಂಗ್ಸ್ ನಂಗೆ ತುಂಬಾ ಇಷ್ಟ ಆಯಿತು, ಯಾಕೆಂದರೆ ಥ್ರೆಡ್ ಟೈಪ್ ಇರೋದ್ರಿಂದ ಚಿನ್ನನೇ ಅಂತ ಅಂದ್ಕೊಳ್ತಾರೆ. ಸಖತ್ತಾಗಿದೆ. ರೇಟ್ ಕೇಳೋದಾದರೆ ಇದೆಲ್ಲದಕ್ಕೂ 5 years warranty, 1300 ₹300 rate. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಶಾರ್ಟ್ ಮಾಂಗಲ್ಯ ಚೈನನ್ನು ತೊಗೊಂಡಿದ್ದೀನಿ. ತುಂಬಾ ಡಿಫ್ರೆಂಟ್ ಆಗಿದೆ. ನೋಡಿ, ತಾಲಿ ಹೆಂಗಿದೆ ಅಂತ. ನಿಮಗೆ ಎರಡು ರೀತಿಯಾದಂಥ ತಾಲಿ ಕೊಡ್ತಾ ಇದ್ದೀನಿ. ಎರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೋಬೋದು. ಇಲ್ಲ ಸಿಂಗಲ್ ತಾಲಿ ಬೇಕಂದರೆ ಸಿಂಗಲ್ ತಾಲಿ ವಿತ್ ನೀವು ಏನು ಹವಳ ಹಾಕೋಬೋದು. ಇಲ್ಲ ನೋಡಿ, ಡಬಲ್ ತಾಲಿ ವಿತ್ ಹವಳ ಕರಿಮಣಿ ಮತ್ತು ಸ್ಟೋನ್ ಇರುವಂಥದ್ದು ಹಾಕೋಬೋದು. ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ ಚೈನು. ನೋಡಿ, ಮಿಡ್ಲಲ್ಲಿ ಕರಿಮಣಿಗಳನ್ನು ಹಾಕ್ಸಿದ್ದೀನಿ ಮತ್ತು ಗೋಲ್ಡ್ ಬಾಲ್ಸನ್ನು ಕೂಡ ಹಾಕ್ಸಿ ಡೆಕೋರೇಟ್ ಮಾಡಿದ್ದೀವಿ. ಇದು ಬಂದು ಆಲ್ಮೋಸ್ಟ್ ನಿಮಗೆ 20 ಇಂಚಸ್ ಬರುತ್ತೆ. ತುಂಬ ರೇರ್ 20 ಇಂಚಸ್ ತಾಲಿ ಬರೋದು, ಯಾಕೆಂದರೆ ಶಾರ್ಟ್ 18 ಇಂಚಸ್ ತುಂಬ ಕಸ್ಟಮರ್ ಕೇಳ್ತೀರಿ, ಒಂದು 2 ಇಂಚ್ ದೊಡ್ಡದು ಮಾಡಿಸಿ ಅಂತ. ಸೊ ಹಾಗಾಗಿ ದೊಡ್ಡದು ಮಾಡಿಸಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ಗೆ ಹುಕ್ಕನ್ನು, ಎಸ್ ಹುಕ್ಕನ್ನು ಹಾಕಿದ್ದೀವಿ. ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದು ನಮ್ಮ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಚಿನ್ನ ಏನಿದೆ ಅದಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಯಾಕೆ ಅಂತ ಹೇಳಿದ್ರೆ ಇದು ಪಂಚಲೋಹದ ಚೈನು ಮತ್ತು ವಾಟರ್ ಪ್ರೂಫ್ ಡಿಸೈನು. ಸೊ ನೀವು ಆರಾಮಾಗಿ ನೀರಲ್ಲಿ ಹಾಕಿ ತೊಳಿಬೋದು. ನೆನಪಲ್ಲಿರಲಿ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬೇಡಿ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 400 ರುಪೀಸ್ಗೆ ವಿತ್ ತಾಲಿ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ 30 ಇಂಚಸ್ದು ಪರ್ಲ್ ಪ್ಲಸ್ ಗೋಲ್ಡ್ ಬಾಲ್ಸ್ ಇರುವಂತಹ ಒಂದು ಸರವನ್ನು ತಗೊಂಬಂದಿದ್ದೀನಿ. ಎಸ್, ನೋಡ್ತಾ ಇದ್ದೀರಲ್ಲ, ಇದು ಹಾಲು ಮಣಿ ಅಂತ ಹೇಳ್ತಾರೆ. ನೆನಪಲ್ಲಿರಲಿ, ಇದು ಕ್ರೀಮಿಶ್ ಮಣಿಗಳಲ್ಲ, ಪರ್ಲು ಹಾಲು ಮಣಿ ಅಂತಲೇ ಹೇಳ್ತಾರೆ ಇದಕ್ಕೆ. ಈ ಥರದ ಮಣಿಗಳು ಇತ್ತೀಚೆಗಂತೂ ಟ್ರೆಂಡ್ ಆಗ್ತಿದೆ. ಸೊ ಹಾಗಾಗಿ ತರಿಸಿದ್ದೀನಿ. ಲೈಟ್ ವೆಯ್ಟಲ್ಲಿ ಮಾಡಿಸಿದ್ವಿ. ತುಂಬ ಅಂದರೆ ತುಂಬಾ ಲೈಟ್ ವೆಯ್ಟಲ್ಲಿ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿದೆ. ಮಧ್ಯೆ ಎಸ್ ಹುಕ್ಕಿದ್ರೆ ಮಿಡ್ಲಲ್ಲಿ ಬಂದು ನೀವು ಚೈನ್ಗಳು ಏನು ಯಾವ ರೀತಿಯಲ್ಲಿ ಹುಕ್ ಏನು ಲಾಕಿಂಗ್ ಸಿಸ್ಟಮ್ ಬೇಕು ಅಂತೀರಾ, ಅದೇ ಥರ ಲಾಕಿಂಗ್ ಸಿಸ್ಟಮನ್ನು ಹಾಕ್ಸಿದ್ದೀನಿ. ನೀವು ಇದಕ್ಕೆ ಈವನ್ ಪೆಂಡೆಂಟ್ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಮತ್ತು 2 ಇಯರ್ಸ್ ವಾರಂಟಿ ಇರುತ್ತೆ. ಕಲರ್ ವಾರಂಟಿ ಮಾತ್ರ ನೆನಪಲ್ಲಿರಲಿ ಸ್ನೇಹಿತರೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು. ರೇಟ್ ಕೇಳೋದಾದರೆ ಜಸ್ಟ್ ಡಬಲ್ ಲೈನನ್ನು ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನಕ್ಲೆಸ್ ಅನ್ನ ತಗೊಂಬಂದಿನಿ. ಲಾಸ್ಟ್ ಟೈಮ್ ಕೂಡ ಈ ಒಂದು ಸ್ಟೋನ್ ನಕ್ಲೆಸ್ ಅಲ್ಲಿ ಗ್ರೀನ್ ಕಲರ್ ಬಂದಿತ್ತು. ತುಂಬಾ ಜನ ಕಸ್ಟಮರು ರೇರ್ ಕಲರ್ಸ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾನು ಡಾರ್ಕ್ ಬ್ಲೂ ಕಲರ್ನ ತರಿಸಿದ್ದೀನಿ. ನೋಡಿ, ಸಖತ್ತಾಗಿದೆ. ನೋಡಿದ್ರೆ, ದೂರದಿಂದ ನೋಡಿದ್ರೆ ಬ್ಲ್ಯಾಕ್ ತರ ಕಾಣಿಸುತ್ತೆ, ಬಟ್ ಆದರೆ ಇದು ಡಾರ್ಕ್ ಬ್ಲೂ. ನೋಡಿ, ಲೈಟಿನ ಬೆಳಕಲ್ಲಿ ಗೊತ್ತಾಗುತ್ತೆ ಕಲರ್. ನೋಡಿ, ಆ್ಯಕ್ಚುಲಿ ಬ್ಯಾಕ್ ದೂರದಿಂದ ನೋಡಿದ್ರೆ ಹಾಕೊಂಡ್ರು ಕೂಡ ಬ್ಲ್ಯಾಕೇ ಹಾಕೊಂಡಿದ್ದಾರೇನೋ ಅನ್ನೋ ಥರ ಕಾಣಿಸುತ್ತೆ. ಸಖತ್ತಾಗಿದೆ, ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ನೋಡಿ, ವೈಟ್ ಸ್ಟೋನ್, ಇದೆಲ್ಲಾನು ಸ್ಟೋನಲ್ಲಿ ಮಾಡಿರುವಂಥದ್ದು. ಸಖತ್ತಾಗಿದೆ. ಏಡಿ ಸ್ಟೋನ್ ನೋಡಿದ್ರೆ ಗೊತ್ತಾಗುತ್ತೆ, ಮಿರ ಮಿರ ಅಂತ ಮಿಂಚ್ತಾ ಇದೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು, ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಸ್ನೇಹಿತರೆ. ದಿಸಾ ಫ್ಯಾಷನ್ ಅಂದರೆ ಹಾಗೇನೆ ಪ್ರತಿ ದಿವಸ ಹೊಸ ಹೊಸ ಜ್ಯುವೆಲ್ರೀಸು 8ರಿಂದ 10 ತೋರಿಸ್ತಾನೆ ಇರ್ತೀವಿ. ಮತ್ತು ನಮ್ಮ ವೆಬ್ಸೈಟಲ್ಲೂ ಕೂಡ ಇದೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಇದೆ. ನಾವು ವಿತೌಟ್ ವಾರಂಟಿ ಜ್ಯುವೆಲ್ರಿನೇ ಮಾರೋದಿಲ್ಲ. ರೇಟ್ ಕೇಳೋದಾದರೆ ಇದು 450ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಈ ತರಹ ಒಂದು ಆಫರ್ನ ಮಿಸ್ ಮಾಡ್ಕೋಬೇಡಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಲಕ್ಷ್ಮಿ ಪೆಂಡೆಂಟ್ ಅನ್ನ ತಗೊಂಬಂದಿದ್ದೀನಿ. ವಿತ್ ಸ್ಟೋನ್ ಇರುವಂಥದ್ದು, ಪರ್ಲ್ ಇರುವಂಥದ್ದು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ದಪ್ಪ ದಪ್ಪ ಪರ್ಲನ್ನು ಹಾಕಿದ್ದಾರೆ, ಕ್ರೀಮಿಶ್ ಪರ್ಲು. ನಂತರ ಫ್ಲವರ್ ಅನ್ನ ಹಾಕಿ ನಂತರ ಒಂಥರ ಡಿಸೈನ್ ಅನ್ನ ಮಾಡಿದ್ದಾರೆ. ಆ ನಂತರ ವೈಟ್ ಸ್ಟೋನು, ಆ ನಂತರ ಮೂರ್ ಮೂರ್ ಲೇಯರ್ ಸ್ಟೋನ್ ಹಾಕಿದ್ದಾರೆ, ಪಿಂಕು, ಗ್ರೀನು ಆ ಥರ ಎಲ್ಲಾನು. ಮತ್ತೆ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನ ಮಾಡಿದ್ದಾರೆ. ನಂತರ ಅದ್ರ ಮೇಲ್ಗಡೆ ಕಲಸವನ್ನ ಇಟ್ಟು ಗ್ರೀನ್ ಕಲರ್ ಮಧ್ಯದಲ್ಲಿ ಸ್ಟೋನ್ ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ ಪೆಂಡೆಂಟ್. ಆ ಕಡೆ ಈ ಕಡೆ ನೋಡಿ, ಪೀಕಾಕ್ ಕೂಡ ಇದೆ. ಸಖತ್ತಾಗಿದೆ ಪೆಂಡೆಂಟು. ಈ ತರ ಪೆಂಡೆಂಟು ತುಂಬಾ ಅಂದ್ರೆ ತುಂಬಾ ರೇರ್ ಬರೋದು. ನಕ್ಲೆಸ್ ನೋಡಿ, ಚೈನ್ ನೋಡಿ, ಎಷ್ಟು ಮಿರಮಿರ ಅಂತ ಮಿಂಚ್ತಾ ಇದೆ. ಇದೆಲ್ಲನೂ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರುವಂತಹದ್ದು. ಸೊ ಹಾಗಾಗಿ ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದಿಲ್ಲ ಸ್ನೇಹಿತರೆ. ಕಲರ್ ಶೇಡ್ ಅಂತೂ 100% ಆಗೋದಿಲ್ಲ. ಇದೇನಿದೆ ಪೆಂಡೆಂಟು, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸು ಅಷ್ಟೇ ಬೊಂಬಾಟ್ ಆಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡು ಪುಷಪ್ ಇದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. ಇವತ್ತಿನ ಆಫರ್ ರೇಟಲ್ಲಿ ಜಸ್ಟ್ 480 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.